ಇಸ್ ಫಾರ್ ಇಮ್ ಟು ಟೇಕ್ ಅಲ್ಲಪ್ಪ ಆಕ್ಸಿಡೆಂಟ್ಗಳು ರಸ್ತಿನಲ್ಲಿ ನಾವು ರೋಡ್ ಸೇಫ್ಟಿ ಕಾನೂನುಗಳನ್ನು ಮಾಡಿದ್ದೀವಿ ಸಿ ಡ್ರೈವರ್ಗಳು ಅವರ ತಪ್ಪುಗಳಿಂದ ಆಕ್ಸಿಡೆಂಟ್ಗಳಾದರೆ ಸರ್ಕಾರ ಹೆಂಗೆ ಒಣಗಾರ ಮಾಡ್ತದೆ ಪ್ರಿವೆಂಟಿವ್ ಮೆಜರ್ಸ್ ಎಲ್ಲ ಸಿ ನಿನ್ನೆ ಲಾರಿ ಒಂದು ಕ್ಯಾಂಟರ ಆಕ್ಸಿಡೆಂಟಾಗಿ ಒಳಗಡೆ ನುಗ್ಗಿರೋರು ಪಾಪ ನಾನು ಅವರಿಗೆ ಸತ್ತವರಿಗೆ ಗೌರವ ಸೂಚಿಸ್ತಕ್ಕಂಥ ಕೆಲಸ ಮಾಡ್ತೀನಿ ಅವರು ಕುಟುಂಬದ ವರ್ಗದವರಿಗೆ ಅವರು ಸಾವಿರ ದುಃಖ ಭರಿಸ್ತಕ್ಕಂಥ ನಾನು ಎಲ್ಲ ಕೃಷ್ಣ ಬೈರೇಗೌಡನಿಗೆ ಬೆಳಗ್ಗೆ ಹೋಗಿ ಅವನ್ನೆಲ್ಲ ಭೇಟಿ ಮಾಡಿ ಪರಿಹಾರ ಘೋಷಣೆ ಮಾಡುವಂತ ಹೇಳಿದ್ದೇನೆ ಕೃಷ್ಣ ಬೈರೇಗೌಡ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು ಅವ್ರಿಗೆ ಹೋಗಕ್ಕೆ ಕೇಳಿದ್ದೆ ಅವರು ಹೋಗಿ ಮಾಡಿದ್ದಾರೆ ಐದು ಲಕ್ಷ ಮಾಡಿದ್ದಾರೆ ಬಟ್ ಬಿಜೆಪಿ ಹತ್ತು ಲಕ್ಷ ಆಗಬೇಕಂತ ಕೇಳಿದ್ರೆ ಹತ್ತು ಲಕ್ಷ ಪರಿಹಾರ ಅವರೆಷ್ಟು ಕೊಟ್ಟಿದ್ರು ಅಂತ

ನಾವು ವಾಪಸ್ ತರ್ತೀವಿ ಅಥವಾ ಅದಕ್ಕೆ ಪರಿಹಾರ ಅಂತ ಅಲ್ಲ ಇದು ಸರ್ಕಾರ ಮೊದಲಿಂದ ಕೂಡ ಕೊಡ್ತಾ ಬಂದಿದೆ ಅವರ ಕುಟುಂಬ ವರ್ಗದವ್ರಿಗೆ ಅವರಿಗೆ ಸಾಂತ್ವನ ಹೇಳಲಿಕ್ಕೋಸ್ಕರವಾಗಿ ಈ ಥರದ್ದು ಮಾಡ್ತೀವಿ ಹಾಗಂತೇಳಿ ಸಾವುಗೆ ಸಮಾನ ಅಂತ ಅಲ್ಲ ಪರಿ ಈಗ ಬಿ ಅಂತ ಅಲ್ಲ ಸರ್ ಎಲ್ಲರಲ್ಲಿ ಕೂಲಿ ಕಾರ್ಮಿಕರು ಮತ್ತೆ ಮನೆಗೆ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿದ್ರು ಹಾಗಾಗಿ ಸರ್ಕಾರ ಇರೋದನ್ನ ಪರಿಗಣಿಸ್ತಾ ಅಂತ ಬಿಜೆಪಿ ಜೆ ಸರ್ ಬಿಜೆಪಿ ವಿಚಾರ ಕೂಲಿ ಕಾರ್ಮಿಕರಿದ್ದರು ವಿದ್ಯಾರ್ಥಿಗಳಿದ್ರು ಅಂತ ಜಾಸ್ತಿ ಸರ್ಕಾರ ಅಂತದೆ ಈಗ ಸರ್ಕಾರ ಆಕ್ಸಿಡೆಂಟ್ ಆದವ್ರಿಗೆ ಐದು ಲಕ್ಷ್ಗೆ ಕೊಡ್ತೀವಿ ಗೊತ್ತಾಯ್ತಾ ಸತ್ತದವ್ರ್ಗೆ ಆಕಸ್ಮಿಕವಾಗಿ ಸತ್ತದವ್ರಿಗೆ ಎರಡು ಲಕ್ಷ ಕೊಡ್ತೀವಿ ಇರುವರಿಗೂ ಕೂಡ ಐದು ಲಕ್ಷ ರೂಪಾಯಿ ಅನೌನ್ಸ್ ಮಾಡೋಲ್ಲ ಸ್ಪೆಷಲ್ ಕೇಸ್ ಅಂತ ಕನ್ಸಿಡರ್ ಮಾಡಬಹುದು ಅಂತ ಸರ್ ಕೂಲಿ ಕಾರ್ಮಿಕರು ವಿದ್ಯಾರ್ಥಿಗಳ ಹೆಚ್ಚಿನ ಸಂಖ್ಯೆಯಲ್ಲಿ ಇದಾರೆ ಅಂತ ಹೇಳಿದ್ರು ಮತ್ತೆ ಆರ್ಥಿಕವಾಗಿ ಹಿಂದುಳಿದ ಮಕ್ಕಳೇ ಜಾಸ್ತಿ ಇದ್ದಾರೆ ಅಂತ ಎಲ್ಲ ಆರ್ಥಿಕವಾಗಿ ಹಿಂದುಳಿದವರೇ ಅಂತಲೇ ಕೊಡೋದು ಪರಿಹಾರ ಸ್ಪೆಷಲ್ ಕನ್ಸಿಡರೇಷನ್ ಆಗುತ್ತಾ ಅಂತ ಸರ್ಕಾರ ಈಗ ಒಬ್ಬರು ಕೊಡಕ್ ಬರಲ್ಲ ಇದು ಇಟ್ಸ್ ನಾಟ್ ಎ ಕ್ವಶನ್ ಆಫ್ ಒಬ್ಬರಿಗೆ ಕೊಡೋದು ಇನ್ನೊಬ್ಬರಿಗೆ ಕೊಡದೆ ಇರೋಕ್ಕಂಗ ಎಲ್ರಿಗೂ ಈ ಈಕ್ವಲ್ಲಾಗಿ ಕೊಡಬೇಕು ಅದೇ ಯಾವಾಗ ಅಲ್ಲಿ ಗಲಾಟೆ ಆಯ್ತಿದ್ದು ಹೋಗಲಿಲ್ಲ ಇವರು ಈಗೆಲ್ಲ ಗಲಾಟೆ ಎಲ್ಲ ಕಡಿಮೆ ಮೇಲೆ ಹೋಗಿದ್ದಾರೆ ಯಾಕೆ ಹೋಗಲಿಲ್ಲ ಅವರು ಇಷ್ಟು ಇಷ್ಟು ವರ್ಷ ಎರಡು ವರ್ಷದಿಂದ ಆಯ್ತಲ್ಲ ಎರಡು ವರ್ಷದಿಂದ ಯಾಕೆ ಹೋಗ್ಲಿಲ್ಲ ಸರಿ ಈಗ ಧರ್ಮಸ್ಥಳದ ಎಸ್ ಐ ಟಿ ತನಿಖೆ ವಿಚಾರದಲ್ಲಿ ವಿಳಂಬ ಆಗ್ತಾ ಇದೆ ಹಾಗಾಗಿ ಸರ್ ಅನ್ನುವಂಥ ವಿಳಂಬ ಆಗ್ತಾ ಇಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಸರ್ಕಾರ ಇನ್ವೆಸ್ಟಿಗೇಷನ್ ಇಂಟರ್ಫಿಯರ್ ಆಗಲ್ಲ ಬಟ್ ಆಗಂತೇಳಿ ಅನಗತ್ಯವಾಗಿ ವಿಳಂಬ ಮಾಡಿಲ್ಲ ವಿಳಂಬ ನನಗೆ ಗೊತ್ತಿರೋ ಮಟ್ಟಿಗೆ ವಿಳಂಬ ಆಗ್ತಾ ಇಲ್ಲ ದಸರಾ ಉದ್ಘಾಟಕರ ವಿಚಾರವಾಗಿ ಮಾಡಲಿ ಕೋರ್ಟ್ನಲ್ಲಿ ಇತ್ತೀರ್ಥ ಆಗಲಿ

ಮತ್ತು ಎಲ್ಲ ಜನರು ಕೂಡ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು ಒಂದು ನಾಡ ಹಬ್ಬ ಇಂಥದೇ ಧರ್ಮದವರು ಭಾಗವಹಿಸ್ಬೇಕು ಇಂಥ ಧರ್ಮದವ್ರು ಭಾಗವಹಿಸ್ಬಾರ್ದು ಅಂತ ಇಲ್ಲ ಈ ಹಬ್ಬದಲ್ಲಿ ಇದು ಸಾರ್ವತ್ರಿಕವಾಗಿರ್ತಕ್ಕಂಥ ಒಂದು ಹಬ್ಬ ಈ ಹಬ್ಬದಲ್ಲಿ ಎಲ್ಲ ಜಾತಿಯವರು ಎಲ್ಲ ಧರ್ಮದವರು ಭಾಗವಹಿಸ್ಬೇಕು ಬಿಜೆಪಿ ಮೇಲೆ ಬ್ಯಾಕ್ ಟು ಬ್ಯಾಕ್ ಎಫ್ ಐ ಮೂರು ದಿನದಲ್ಲೂ ಕೂಡ ಆಗ್ತಾ ಇರೋದು ಸಿಟಿ ರವಿ ಇರ್ಬೋದು ಎಲ್ಲರ ಮೇಲೂ ಆಗ್ತಾ ಇದಾವೆ ಇದು ರಾಜಕಾರಣ ಅನ್ನುವಂಥದ್ದು ರಾಜಕಾರಣ ಮಾಡಕ್ ಹೋಗೋದಿಲ್ಲ ಅವರು ಬಾಯಿಗೆ ಬಂದಾಗ ಮಾತಾಡಿದ್ರೆ ಕ್ರಿಮಿನಲ್ ಪ್ರಚೋದಕಾರಿ ಭಾಷಣ ಪ್ರಚೋದನಾಕಾರಿಯಾದಂಥ ಭಾಷಣ ಮಾಡಿದ್ರೆ ಏನು ಮಾಡಬೇಕಾಗುತ್ತೆ ಸಿ ನೆಮ್ಮದಿ ಶಾಂತಿಯನ್ನು

ಇದು ಪರ ನಾನು ಹಿಂದೂ ಅಲ್ವ ನಾನು ಯಾರು ನಾನು ಹಿಂದೂನೇ ನನ್ನ ಹೆಸರಿನಲ್ಲಿ ಎರಡು ದೇವ್ರುಗಳಿದ್ದಾವೆ ಈಶ್ವರ ವಿಷ್ಣು ಎರಡು ದೇವ್ರುಗಳಿದ್ದಾವೆ ಗೊತ್ತಾ ನಿನಗೆ ಸಿದ್ಧ ಅಂದರೆ ಈಶ್ವರ ರಾಮ ಅಂದರೆ ವಿಷ್ಣು ಎರಡು ಹೆಸರುಗಳಿದ್ದಾವೆ ಎರಡು ದೇವರುಗಳಿದ್ದಾವೆ

ಬಿಜೆಪಿ ಈಗ ಬಿ ಜೆ ಪಿ ಪ್ರೈಮ್ ಮಿನಿಸ್ಟರ್ ಯಾರು ಹಾಂ ದೇಶದ ಪ್ರೈಮ್ ಮಿನಿಸ್ಟರ್ ಯಾರು ಮೋದಿ ಇಲ್ಲ ಹೇಳಬೇಕು ಅವರು ಪೊಲೀಸ್ನವ್ರು ಕ್ರಮ ತಗತಾರೆ ಅದ್ರ ಬಗ್ಗೆ ನಾನು ಹೇಳೋಕ್ಕೆ ಹೋಗಲ್ಲ ಅವರು ಶಾಂತಿ ಭಂಗ ತರ್ತಕ್ಕಂಥ ಕೆಲಸ ಮಾಡಿದ್ರೆ ಪೊಲೀಸ್ನವರು ಕ್ರಮ ತಕ್ಕ ಹೊಸ ಹೊಸ ಅವರು ಬಿಜೆಪಿಯವ್ರು ಮಾಡ್ತಾರೆ ಕೇಂದ್ರ ಸರ್ಕಾರ ಮಾಡ್ತದೆಲ್ಲ ಜಾತಿ ಗಣತಿ ಅದೇನು ಮಾಡ್ತಾರೆ ಯಾರು ಕನ್ವರ್ಟ್ ಆಗಿದ್ರೆ ಆ ಜಾತಿ ರೀ ಈಗ ನಾನು ಹಿಂದೂ ಮುಸಲ್ಮಾನಕ್ಕೆ ಕಟ್ನೋಟ ಆಗಿದ್ದೀನಿ ಅಂತ ನಾನು ಆಗಲ್ಲ ಉದಾಹರಣೆ ಹೇಳ್ತಾ ಇದ್ದೀನಿ ನೀವು ಆಗಿದ್ದೀರಿ ಅಂತ ಕ್ರಿಶ್ಚಿಯಾಗಿ ಹೇಳ್ತಾ ಗೊತ್ತಾಯ್ತಾ ಹಾಗಾದ್ರೆ ನಾನು ಮುಂದೆ ಕ್ರಿಶ್ಚಿಯಾನಿಟಿ ಅಲ್ವಾ ಕ್ರಿಶ್ಚಿಯನ್ ಅಲ್ವಾ ಹಂಗೆ ಈಗ ನಾವು ಕನ್ವರ್ಷನ್ ಆಗೋದು ಬೇಡ ಅಂತ ಹೇಳಿದ್ರು ಕೂಡ ಕೆಲವರು ವ್ಯವಸ್ಥೆಯ ಪರಿಣಾಮವಾಗಿ ಕನ್ವರ್ಷನ್ ಆಗಿಬಿಡ್ತಾರೆ ನಮ್ಮ ದೇಶ ನಮ್ಮ ಸಮಾಜದಲ್ಲಿ ಹಿಂದೂ ಸಮಾಜದಲ್ಲಿ ಎಲ್ಲರೂ ಸಮಾನತೆ ಇದ್ದಿದ್ರೆ ಯಾಕೆ ಕನ್ವರ್ಷನ್ ಆಗ್ತಾರೆ ಸಮಾನ ಈಕ್ವಲ್ ಆಪರ್ಚುನಿಟೀಸ್ ಇದ್ದರೆ ಸಮಾನತೆ ಇದ್ದರೆ ಯಾಕೆ ಅಸ್ಪೃಶ್ಯತೆ ಯಾಕೆ ಬಂತು ಹ್ಞೂ ನಾವು ಊಟ ಹಾಕಿದ್ವಾಶ್ಚಿಯಲ್ಲೂ ಯಾರ ನಾನು ಎಲ್ಲೇ ಇರಲಪ್ಪ ಮುಸಲ್ಮಾನ್ ಧರ್ಮದಲ್ಲಾರು ಇರಲಿ ಕ್ರಿಶ್ಚಿಯನ್ ಧರ್ಮದಲ್ಲಾರು ಇರಲಿ ಇಲ್ಲಿದ್ರೆ ಈಗ ನಾ ನಾವು ಯಾರು ಕೂಡ ಅಥವಾ ಬಿಜೆಪಿಯವರು ಯಾರು ಕೂಡ ಕನ್ವರ್ಷನ್ ಆಗಿ ಅಂತ ಹೇಳಿಲ್ಲ ಕನ್ವರ್ಷನ್ ಆಗಿರ್ತಾರೆ ಇಟ್ ಈಸ್ ದೇರ್ ರೈಟ್ ಅಲ್ವಾ ಕನ್ವರ್ಷನ್ ಆಗೋದು ಅವರು ಸಿಹಿ ಅವರು ವಿರೋಧ ಪಕ್ಷದವರು ಒತ್ತಡ ಆಯ್ತಲ್ಲ ಯಾಕೆ ಭೇಟಿ ಕೊಟ್ಟಿಲ್ಲ ಭೇಟಿ ಕೊಟ್ಟಿಲ್ಲ ಅಂತ ಹೇಳ್ತೀರಾ ಅದಕ್ಕೋಸ್ಕರದು ನಗರದ ಇಲಾಖೆಯಲ್ಲಿ ಅಪ್ರೂವಲ್ ಕೊಟ್ಟಿದೆ ಅಂತೇಳಿ ಗ್ರೇಟರ್ ಮೈಸೂರು ಹೋಗ್ಲಿ ಗ್ರೇಟ್ ಮೈಸೂರಿಗೆ ಯಾವಾಗ ಆಗ್ಬೋದು ಅಥವಾ ಟೈಮ್ ಬಾಂಡ್ ಏನೋ ಸಿಗುತ್ತೆ ಮಾತಾಡ್ತೀನಿ